ನಮಃ, ಓಂ ಅನೇಕರೂಪಿಣಿ ನಮಃ, ಓಂ ಭದ್ರಾಯ ನಮಃ, ಆರ್ಯಾಯ ನಮಃ, ಅಪರ್ಣಾಯ ನಮಃ, ಓಂ ಅಂಬಿಕಾಯ ನಮಃ, ಓಂ ನಿತ್ಯಪ್ರದಾಯ ನಮಃ, ಓಂ ಅಮೃತಾಕ್ಷಾಯಿನಿ ನಮಃ, ಓಂ ಮಹಾದೇವಿ ನಮಃ, ಓಂ ಕೈಲಾಸನಿಲಯಾಯ ನಮಃ, ಓಂ ಸ್ಥಿರಾಯ ನಮಃ, ಓಂ ಮೇನಾತ್ಮಜಾಯ ನಮಃ, ಓಂ ಮಹಾರ್ಥಾಂಗಿ ನಮಃ, ಓಂ ನಿಶುಂಭಾಸುರಮರ್ದಿನಿ ನಮಃ, ಓಂ ತ್ರಿಲೋಕವಂದ್ಯಾಯ ನಮಃ, ಓಂ ರುದ್ರಾಣಿ ನಮಃ, ಓಂ ಸರ್ವಸಂಪತ್ಪ್ರದಾಯ ನಮಃ, ಓಂ ಶುಂಭದೈತ್ಯಹರಾಯ ನಮಃ, ಓಂ ಸಾಧ್ವಿ ನಮಃ, ಓಂ ರಕ್ತಬೀಜ ಪ್ರಪಂಚನಿ ನಮಃ, ಓಂ ಚತುರ್ಭುಜಾಯ ನಮಃ, ಓಂ ಅಷ್ಟಭುಜಾಯ ನಮಃ, ಓಂ ಸುಸಹಸ್ರಭುಜಾಯ ನಮಃ, ಓಂ ಅಯುತಭುಜಾಯ ನಮಃ, ಓಂ ಚಂಡಮುಂಡಾಯ ನಮಃ, ಓಂ ಶ್ಯಾಮಾಯ ನಮಃ, ಓಂ ಮಹಿಷಾಸುರಮರ್ದಿನಿ ನಮಃ, ಓಂ ಮುಕ್ತಿಪ್ರದಾಯ ನಮಃ, ಓಂ ಭೋಗಕರ್ಯೇ ನಮಃ, ಓಂ ಭುಜಂಗಮಣಿಭೂಷಿತಾಯ ನಮಃ, ಓಂ ಕೈವಲ್ಯದಾಯಿನಿ ನಮಃ, ಓಂ ಶಾಂತಾಯ ನಮಃ, ಓಂ ಶಾಶ್ವತಾಯ.
ನಾಡಿನ ಸಮಸ್ತ ಜನತೆಗೆ chamundeshwari ಹಬ್ಬದ ಶುಭಾಶಯಗಳು. ಇವತ್ತು ನಮ್ಮ ಒಂದು ಇತಿಹಾಸ ಇರುವಂಥ ಒಂದು ಮೊಹಲ ಇದು. ಗಾಯತ್ರಿಪುರಂ ಅಂದರೆ ಮಹಾರಾಜರ ಮಗಳು ಗಾಯತ್ರಿ ದೇವಿ ಹೆಸರಿನಲ್ಲಿರುವ ಈ ಮೊಹಲದಲ್ಲಿ ಇತಿಹಾಸ ಅಂತ ಇರುವ ಪ್ರಸಿದ್ಧ chamundeshwari ತಾಯಿ ದೇವಸ್ಥಾನ. ನಮ್ಮ ಸ್ಥಳೀಯರೆಲ್ಲ ಸೇರಿ ಈ ಒಂದು ದೇವಸ್ಥಾನವನ್ನು ಕಟ್ಟಿ ಎಲ್ಲ ನಾಗರಿಕರ ಸಹಕಾರ ಪಡೆದು ಪ್ರತಿದಿನ ಪೂಜೆ ಕಾರ್ಯಕ್ರಮಗಳನ್ನು ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಹೆಚ್ಚಾಗಿ ಈ ಭಾಗದಲ್ಲಿ ನಮ್ಮ ಗಾಯತ್ರಿಪುರಂ ಅಂತಲ್ಲ, ಜ್ಯೋತಿನಗರ ಇರ್ಬೋದು, ಜಲ್ಪುರಿ ಇರ್ಬೋದು, ಉದಯಗಿರಿ ಇರ್ಬೋದು, ಸುತ್ತಮುತ್ತ ಮೊಹಲಗಳಿಂದ ಎಲ್ಲರೂ ಹೆಚ್ಚಾಗಿ ಹೆಚ್ಚಿನ ಸಂಖ್ಯೆಯಲ್ಲಿ ತಾಯಿ ಚಾಮುಂಡೇಶ್ವರಿನ ಆಶೀರ್ವಾದ ಪಡೆಯೋದಕ್ಕೆ ಹೆಚ್ಚಿನ ಸಂಖ್ಯೆಯಲ್ಲಿ ಮಹಿಳೆಯರು ಮತ್ತು ಪುರುಷರು ಹೆಚ್ಚಾಗಿ ಬರ್ತಾ ಇದ್ದಾರೆ. ಎಲ್ರಿಗೂ ಆ ತಾಯಿ chamundeshwari ಆರೋಗ್ಯ, ಐಶ್ವರ್ಯ ಅಂತಸ್ತು ಕೊಟ್ಟು ಕಾಪಾಡಲಿ ಅಂತ ತಮ್ಮ ಮಾಧ್ಯಮದ ಮುಖಾಂತರ ಹೇಳೋದಕ್ಕೆ ಇಷ್ಟಪಡ್ತೀನಿ. ಎಲ್ರಿಗೂ ಒಳ್ಳೆಯದಾಗಲಿ. ಮತ್ತೊಮ್ಮೆ ತಾಯಿ ಚಾಮುಂಡೇಶ್ವರಿ ಹಬ್ಬದ ನಾಡಿನ ಸಮಸ್ತ ಜನತೆಗೆ ಶುಭಾಶಯಗಳು.
ನಾವು ಇಲ್ಲಿಗೆ ದೇವಸ್ಥಾನಕ್ಕೆ ಸುಮಾರು ಹಲವಾರು ವರ್ಷದಿಂದ ಬರ್ತಾಯಿದ್ದೀವಿ. ನಮಗೆ ತುಂಬ ಒಳ್ಳೆಯದಾಗಿದೆ. ತಾಯಿ ಚಾಮುಂಡೇಶ್ವರಿ ಐಶ್ವರ್ಯ, ಆರೋಗ್ಯ, ಭಾಗ್ಯ ಎಲ್ಲ ಕೊಟ್ಟಿದ್ದಾಳೆ. ನಮ್ಮ ವ್ಯವಹಾರನೂ ತುಂಬ ನಡೀತಾ ಇದೆ. ನಮ್ಮ ಮಕ್ಕಳ ಆರೋಗ್ಯನೂ ಚೆನ್ನಾಗಿದೆ, ಮನೆಯವರು ಚೆನ್ನಾಗಿದ್ದಾರೆ, ನಮಗೆ ಮಕ್ಳಿಗೆ ಕೆಲಸನೂ ಸಿಕ್ಕಿದೆ, ವಿದ್ಯಾಭ್ಯಾಸನೂ ಚೆನ್ನಾಗಿದೆ, ನಾವು ಮಾಡುವಂಥ ವೃತ್ತಿನೂ ನಮಗೆ ಚೆನ್ನಾಗಿದೆ. ಇಲ್ಲಿ ನಾವು ಪ್ರತಿ ಶುಕ್ರವಾರ ಬರ್ತಾ ಇರ್ತೀವಿ. ಪ್ರತಿ ಶುಕ್ರವಾರ ಬಂದು ಪೂಜೆ ಕಾರ್ಯಕ್ರಮ ಎಲ್ಲನೂ ನೆರವೇರಿಸಿ ಚೆನ್ನಾಗಿ ಆಗ್ತಾಯಿದೆ. ಬಟ್ಟು ನಾವು ವರ್ಷ ವರ್ಷವೂ ಇಲ್ಲಿ ಅನ್ನದಾನ ಮಾಡ್ತಾ ಇರ್ತೀವಿ. ನಮ್ಮ ಟೀಮ್ನವರು ಚೆನ್ನಾಗಿ ಸಹಕರಿಸಿ ಭಕ್ತಾದಿಗಳು ಆದಷ್ಟು ನಮಗೆ ಸಹಕಾರ ಕೊಡ್ತಾ ಇದ್ದಾರೆ. ಅವರ ಇದರಿಂದ ನಾವು ಇಲ್ಲಿ ವರ್ಷ ವರ್ಷ ಪ್ರತಿ ವರ್ಷ ಅನ್ನದಾನ ಮಾಡ್ತಾ ಇರ್ತೀವಿ. ಇಬ್ಬರು ನಮ್ಮ ದೇವಸ್ಥಾನ ಕಟ್ತಂಥ ನಮ್ಮ ಧನರಾಜು ಮತ್ತು ಶರತ್ ಅವರು ಭಾಳ ವಿಜೃಂಭಣೆಯಿಂದ ಮಾಡ್ತಾಯಿದ್ದಾರೆ. ಅವರಿಂದ ಈ ಪಾರ್ಕ್ ಒಳಗೆ ದೇವಸ್ಥಾನ ಆಗ್ಬೇಕಾದ್ರೆ ಕಾರಣ ಈ ಮೂಲ ನಿವಾಸಿಗಳು, ಈ ನಮ್ಮ ಏರಿಯಾದವರು, ಅವರಿಂದ ಈ ದೇವಸ್ಥಾನ ನೆರವೇರಿಸ್ಕೊಂಡು ವರ್ಷ ವರ್ಷ ನಾಳೆ ಕೂಡ ಅನ್ನದಾನ ಇದೆ. ಆದಷ್ಟು ವಿಜೃಂಭಣೆಯಿಂದ ನೆರವೇರಿಸ್ತಾ ಇದ್ದೀವಿ. ಗಾಯತ್ರಿಪುರಂ ನಿವಾಸಿಗಳು ಎಲ್ಲೇ ಇದ್ದರೂ ಬಂದು ಭಾಗವಹಿಸ್ತಾ ಇರ್ತಾರೆ. ಆದಷ್ಟು ಅವರು ನಮಗೆ ಸಹಕಾರ ನೀಡ್ತಾ ಇದ್ದಾರೆ. ಅವ್ರ ಸಹಕಾರದಿಂದ ಇದನ್ನು ನೆರೆಸ್ಕೊಂಡು ಹೋಗ್ತಾ ಇದ್ದೀವಿ. ಧನ್ಯವಾದಗಳು.
ಗಾಯತ್ರಿಪುರಂ 1ನೇ ಹಂತ 2ನೇ ಫೇಸ್ನಲ್ಲಿ ಶ್ರೀ ಚಾಮುಂಡೇಶ್ವರಿ ಅಮ್ಮನವರು ಪ್ರತಿಷ್ಠಾಪಿಸಲಾಗಿದೆ. ಮೂಲತಃ ಇದು ಸುಮಾರು ತುಂಬ ಪ್ರಾಚೀನವಾದಂತಹ ದೇವಸ್ಥಾನ. ಮೈಸೂರು ರಾಜರ ಅರಸರ ಆಳ್ವಿಕೆಯಲ್ಲಿ ಸ್ಥಾಪನೆಯಾದಂತಹ ದೇವಸ್ಥಾನ. ಸುಮಾರು ಒಂದು 15 ವರ್ಷಗಳ ಹಿಂದೆ ಜೀರ್ಣೋದ್ಧಾರವಾಗಿದೆ. ಇಲ್ಲಿ ಪ್ರತಿ ಆಷಾಢ ಶುಕ್ರವಾರದಂದು ತುಂಬ ವಿಜೃಂಭಣೆಯಿಂದ ಕಾರ್ಯಕ್ರಮಗಳನ್ನು ಮಾಡುತ್ತೇವೆ. ಸಾಂಸ್ಕೃತಿಕ ಕಾರ್ಯಕ್ರಮಗಳು, ಅನ್ನದಾನ, ಹೋಮ, ಆಹ್ವಾನ ಮುಂತಾದ ಕಾರ್ಯಕ್ರಮಗಳನ್ನು, ಉಯ್ಯಾಲೋತ್ಸವ, ತೆಪ್ಪೋತ್ಸವಗಳನ್ನು ಏರ್ಪಡಿಸಲಾಗಿರುತ್ತದೆ.
ಸರ್, ಇಲ್ಲೇ ದೇವಸ್ಥಾನ ಚಾಮುಂಡೇಶ್ವರಿ ದೇವಸ್ಥಾನ ಇಲ್ಲಿ ನಮ್ಮ ಮನೆ ಹತ್ರ ಐತೆ.
ತುಂಬ ಜನ ಭಕ್ತಾದಿಗಳಿಗೂ ಇಲ್ಲಿಗೆ ಬಂದವರಿಗೆ ಒಳ್ಳೆಯದಾಗಿರುತ್ತದೆ.
ಬರ್ತಾ ಇದೀನಿ ಇವಾಗ, ರೆಡಿ ಆಗಿದ್ದೀನಿ.
ಹಾಗೂ ಹರಕೆಗಳನ್ನು ಮಾಡ್ಕೊಂಡವರು ಹರಕೆಗಳು ತೀರಿಸ್ತಾ ಇದ್ದಾರೆ.
ಹಾಂ, ಸರಿ ಸರಿ
ಭಕ್ತಿಯ ಸನ್ನಿಧಿಗೆ ಬಂದು ಅವರ ಬೇಡಿಕೆಗಳನ್ನು ಹೇಳಿ ಈಡೇರಿಸಿಕೊಂಡು ತಾಯಿಯ ಆಶೀರ್ವಾದ ಪಡೆಯಬೇಕಾಗಿ ನಾವು ಕೇಳ್ಕೊತೀವಿ.
ಸರಿ, ತೊಗೊಂಬರ್ತೀನಿ. ಆಯುಷ್ಮಾನ್ ಸಿದ್ಧಿರಸ್ತು ಧಾನ್ಯಂ ಆಯುಷ್ಮಾನ್ ಸಿದ್ಧಿರಸ್ತು ಧಾನ್ಯಂ ಭೋಗಲಾಭಂ ಸಂವತ್ಸರಂ ದೀರ್ಘಾಯುಷ್ಮಾನ್ ಭವೇವಿ ಕಟಾಕ್ಷ ಫಲ ಸಿದ್ಧಿರಸ್ತು.
ನಗರದ ನಿವಾಸಿಗಳಲ್ಲಿ ವಿನಂತಿ, ಶ್ರೀ ಚಾಮುಂಡೇಶ್ವರಿ ಅಮ್ಮನವರ ಸನ್ನಿಧಾನದಲ್ಲಿ ಅನ್ನ ಸಂತರ್ಪಣೆ ಪ್ರಾರಂಭವಾಗಿರುತ್ತೆ. ಭಕ್ತಾದಿಗಳು ಅಧಿಕ ಸಂಖ್ಯೆಯಲ್ಲಿ ಭಾಗವಹಿಸಿ ತಾಯಿಯ ಪ್ರಸಾದವನ್ನು ಸ್ವೀಕರಿಸಬೇಕಾಗಿ ವಿನಂತಿ.
ಹಾಯ್. ಅಂಕಲ್, ಆಂಟಿಲಿ.
ಬಲರೇ ರುದ್ರ, ಬಪ್ಪರೇ ರುದ್ರ, ವಾಗರ್ತ ವಿವಾದ ಸಂಪ್ರೋಕ್ತ ವಾಗರ್ತ ಪ್ರತಿಪದೆ ಜಗತ್ಪಿತರೋ ಒಂದೇ ಪಾರ್ವತಿ ಪರಮೇಶ್ವರ ಸಿದ್ದಪ್ಪ ಜಗತ್ತಿನ.
ಅದಕ್ಕೆ ದೂರ ಇಟ್ಕೊಬೇಕು, ಅದಕ್ಕೆ ದೂರ ಇಟ್ಕೊಬೇಕು.
ಶ್ರವಣಾಯ ಕುರ್ಮಹೇ ಸಮೇ ಕಾಮಾನ್ ಕಾಮಕಾಮಾಯ ಮಹ್ಯಂ ಕಾಮೇಶ್ವರೋ ವೈ ಶ್ರವಣೋ ದದಾತು.